ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಈ ambulance ಇಷ್ಟೊಂದು ಸೈರನ್ ಮಾಡ್ತಾ ಇದೆ, ನೀವು ಗಮನಿಸಿ. ಅದರಲ್ಲೊಬ್ಬ ವ್ಯಕ್ತಿ ಕಾರಿನಿಂದ ಕೆಳಕಿಳಿದು ಓಡ್ತಿದ್ದಾರೆ. ತಮ್ಮ ಕುಟುಂಬದ ಸದಸ್ಯನ ಜೀವ ಉಳಿಸುವ ಅಂತಿಮ ಕ್ಷಣದ ಪ್ರಯತ್ನ ಅದು. ಇದನ್ನು ನೋಡುವಾಗ ಎಂಥವರಿಗೂ ಕೂಡ ಹೊಟ್ಟೆ ಚುರುಕನಿಸುತ್ತೆ. ಇದೇ ಪರಿಸ್ಥಿತಿಯಲ್ಲಿ ನಾವಿದ್ದಿದ್ರೆ, ನಮ್ಮ ಕುಟುಂಬದವರಿದ್ದಿದ್ರೆ ಪರಿಸ್ಥಿತಿ ಏನಾಗಬೇಡ ಹೇಳಿ. ambulance ವಾಹನ ಬರುವಾಗ ನಾವೆಲ್ಲರೂ ಕೂಡ ಸೈಡ್ ನಿಲ್ತೀವಿ. ಒಂದು ಜೀವ ಉಳಿಸೋಕೆ ambulance ಚಾಲಕ ತನ್ನ ಜೀವವನ್ನೇ ಪಣಕ್ಕಿಟ್ಟು ಹೋಗ್ತಿರ್ತಾರೆ. ಇದನ್ನು ಅರ್ಥ ಮಾಡಿಕೊಳ್ಳದ ಜನರೂ ಕೂಡ ನಮ್ಮ ನಡುವೆ ಇದ್ದಾರೆ ಅನ್ನೋದೇ ನೋವಿನ ವಿಚಾರ. ವಿಚಾರವನ್ನ ನಿಮ್ಮ ಮುಂದೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇನ್ನೊಬ್ಬರ ಜೀವನದ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡದವರು ಇನ್ನಾದರೂ ಯೋಚಿಸಲಿ ಅಂತ, ಮುಂದೆ ಇಂತಹ ತಪ್ಪು ಮಾಡದಿರಲಿ ಅಂತ. ನಿನ್ನೆ ಜುಲೈ ಹದಿನಾರರಂದು ರಾತ್ರಿ ಸುಮಾರು ಏಳೂವರೆ ಹೊತ್ತಿಗೆ ambulance ಒಂದು ತುರ್ತು ಪರಿಸ್ಥಿತಿಯಲ್ಲಿದ್ದ ವ್ಯಕ್ತಿಯೊಬ್ಬರನ್ನ ಸುಳ್ಯದಿಂದ ambulance ಮೂಲಕ ಮಂಗಳೂರಿಗೆ ಕರೆದುಕೊಂಡು ಹೋಗ್ತಾ ಇತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ಜೂನಿಯರ್ ಕಾಲೇಜ್ ರಸ್ತೆಯಲ್ಲಿ ಬರ್ತಿದ್ದ ಸಂದರ್ಭದಲ್ಲಿ ನಗರ ಪಂಚಾಯತ್ ಮುಂಭಾಗದಲ್ಲಿ ಮಾನವ ನಿರ್ಮಿತ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಇದನ್ನ ಮಾನವ ನಿರ್ಮಿತ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ರಸ್ತೆಯ ಎರಡೂ ಬದಿಗಳಲ್ಲಿ ತಮ್ಮ ಕಾರನ್ನ ಬೇಕಾಬಿಟ್ಟಿಯಾಗಿ ಪಾರ್ಕ್ ಮಾಡಿ ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಿ ಎಂಜಾಯ್ ಮಾಡ್ತಾ ಇದ್ರು. ಇತ್ತ ಆಂಬ್ಯುಲೆನ್ಸ್ನಲ್ಲಿರುವ ವ್ಯಕ್ತಿಯ ತಾಯಿಯೋ ತಂದೆಯೋ ಅಕ್ಕನೋ ಸೀರಿಯಸ್ ಆಗಿದ್ದಾರೆ. ಅವರನ್ನು ಉಳಿಸೋಕೆ ಕೊನೇ ಕ್ಷಣದಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದೇ ವಿಡಿಯೋವನ್ನ ನೀವು ಇಲ್ಲಿ ಕಾಣ್ತಿರೋದು. ಎಂತಹ ಕಲ್ಲು ಮನಸ್ಸಿಗೂ ಈ ದೃಶ್ಯ ಒಂದು ಕ್ಷಣ ಕಣ್ಣೀರು ತರಿಸುತ್ತೆ. ಖಾಸಗಿ ಕಾರ್ಯಕ್ರಮಕ್ಕೆ ಬರುವ ಜನ ಈ ದಾರಿಯಲ್ಲಿ ಪ್ರತಿ ಸಲವೂ ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ರಸ್ತೆ, ಅದರಲ್ಲೂ ಮುಖ್ಯವಾಗಿ ಆಸ್ಪತ್ರೆಗೆ ರೋಗಿಗಳನ್ನು ಸಾಗಿಸಲು ಹೋಗುವ ದಾರಿಯ ಎರಡೂ ಬದಿಯಲ್ಲಿ ಕಾರುಗಳನ್ನು ಪಾರ್ಕ್ ಮಾಡ್ತಾರೆ. ಪಕ್ಕದ ಮುಖ್ಯ ರಸ್ತೆಯಲ್ಲಿ ಹೆಲ್ಮೆಟ್ ಧರಿಸದವರ ವಿರುದ್ಧ ದಂಡ ಹಾಕುವ ಪೊಲೀಸರು ಇದನ್ನೆಲ್ಲ ನೋಡಿ ಯಾಕೆ ಕ್ರಮ ತೆಗೆದುಕೊಳ್ತಿಲ್ಲ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಅದೆಷ್ಟೇ ಅರ್ಜೆಂಟ್ ನಮಗಿರಲಿ, ambulance ಬಂದಾಗ ಅವ್ರಿಗೆ ಸ್ವಲ್ಪ ಜಾಗೆ ಕೊಡೋಣ. ಒಂದು ಜೀವ ಉಳಿಸೋಕೆ ನಾವೆಲ್ಲರೂ ಕೈಮೀರಿ ಪ್ರಯತ್ನಿಸೋಣ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ. ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಈ ambulance ಇಷ್ಟೊಂದು ಸೈರನ್ ಮಾಡ್ತಾ ಇದೆ, ನೀವು ಗಮನಿಸಿ. ಅದರಲ್ಲೊಬ್ಬ ವ್ಯಕ್ತಿ ಕಾರಿನಿಂದ ಕೆಳಕಿಳಿದು ಓಡ್ತಿದ್ದಾರೆ. ತಮ್ಮ ಕುಟುಂಬದ ಸದಸ್ಯನ ಜೀವ ಉಳಿಸುವ ಅಂತಿಮ ಕ್ಷಣದ ಪ್ರಯತ್ನ ಅದು. ಇದನ್ನು ನೋಡುವಾಗ ಎಂಥವರಿಗೂ ಕೂಡ ಹೊಟ್ಟೆ ಚುರುಕನಿಸುತ್ತೆ. ಇದೇ ಪರಿಸ್ಥಿತಿಯಲ್ಲಿ ನಾವಿದ್ದಿದ್ರೆ, ನಮ್ಮ ಕುಟುಂಬದವರಿದ್ದಿದ್ರೆ ಪರಿಸ್ಥಿತಿ ಏನಾಗಬೇಡ ಹೇಳಿ.
Ambulance ವಾಹನ ಬರುವಾಗ ನಾವೆಲ್ಲರೂ ಕೂಡ ಸೈಡ್ ನಿಲ್ತೀವಿ. ಒಂದು ಜೀವ ಉಳಿಸೋಕೆ ambulance ಚಾಲಕ ತನ್ನ ಜೀವವನ್ನೇ ಪಣಕ್ಕಿಟ್ಟು ಹೋಗ್ತಿರ್ತಾರೆ. ಇದನ್ನ ಅರ್ಥ ಮಾಡಿಕೊಳ್ಳದ ಜನರೂ ಕೂಡ ನಮ್ಮ ನಡುವೆ ಇದ್ದಾರೆ ಅನ್ನೋದೇ ನೋವಿನ ವಿಚಾರ. ವಿಚಾರವನ್ನ ನಿಮ್ಮ ಮುಂದೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇನ್ನೊಬ್ಬರ ಜೀವನದ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡದವರು ಇನ್ನಾದರೂ ಯೋಚಿಸಲಿ ಅಂತ, ಮುಂದೆ ಇಂತಹ ತಪ್ಪು ಮಾಡದಿರಲಿ ಅಂತ. ನಿನ್ನೆ ಜುಲೈ ಹದಿನಾರರಂದು ರಾತ್ರಿ ಸುಮಾರು ಏಳೂವರೆ ಹೊತ್ತಿಗೆ ambulance ಒಂದು ತುರ್ತು ಪರಿಸ್ಥಿತಿಯಲ್ಲಿದ್ದ ವ್ಯಕ್ತಿಯೊಬ್ಬರನ್ನ ಸುಳ್ಯದಿಂದ ambulance ಮೂಲಕ ಮಂಗಳೂರಿಗೆ ಕರೆದುಕೊಂಡು ಹೋಗ್ತಾ ಇತ್ತು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ಜೂನಿಯರ್ ಕಾಲೇಜ್ ರಸ್ತೆಯಲ್ಲಿ ಬರ್ತಿದ್ದ ಸಂದರ್ಭದಲ್ಲಿ ನಗರ ಪಂಚಾಯತ್ ಮುಂಭಾಗದಲ್ಲಿ ಮಾನವ ನಿರ್ಮಿತ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಇದನ್ನ ಮಾನವ ನಿರ್ಮಿತ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ರಸ್ತೆಯ ಎರಡೂ ಬದಿಗಳಲ್ಲಿ ತಮ್ಮ ಕಾರನ್ನ ಬೇಕಾಬಿಟ್ಟಿಯಾಗಿ ಪಾರ್ಕ್ ಮಾಡಿ ಖಾಸಗಿ ಕಾರ್ಯಕ್ರಮಕ್ಕೆ ಹೋಗಿ ಎಂಜಾಯ್ ಮಾಡ್ತಾ ಇದ್ರು. ಇತ್ತ ಆಂಬ್ಯುಲೆನ್ಸ್ನಲ್ಲಿರುವ ವ್ಯಕ್ತಿಯ ತಾಯಿಯೋ ತಂದೆಯೋ ಅಕ್ಕನೋ ಸೀರಿಯಸ್ ಆಗಿದ್ದಾರೆ. ಅವರನ್ನು ಉಳಿಸೋಕೆ ಕೊನೇ ಕ್ಷಣದಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದೇ ವಿಡಿಯೋವನ್ನ ನೀವು ಇಲ್ಲಿ ಕಾಣ್ತಿರೋದು. ಎಂತಹ ಕಲ್ಲು ಮನಸ್ಸಿಗೂ ಈ ದೃಶ್ಯ ಒಂದು ಕ್ಷಣ ಕಣ್ಣೀರು ತರಿಸುತ್ತೆ. ಖಾಸಗಿ ಕಾರ್ಯಕ್ರಮಕ್ಕೆ ಬರುವ ಜನ ಈ ದಾರಿಯಲ್ಲಿ ಪ್ರತಿ ಸಲವೂ ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ದಾರೆ. ಸಾರ್ವಜನಿಕ ರಸ್ತೆ, ಅದರಲ್ಲೂ ಮುಖ್ಯವಾಗಿ ಆಸ್ಪತ್ರೆಗೆ ರೋಗಿಗಳನ್ನು ಸಾಗಿಸಲು ಹೋಗುವ ದಾರಿಯ ಎರಡೂ ಬದಿಯಲ್ಲಿ ಕಾರುಗಳನ್ನು ಪಾರ್ಕ್ ಮಾಡ್ತಾರೆ. ಪಕ್ಕದ ಮುಖ್ಯ ರಸ್ತೆಯಲ್ಲಿ ಹೆಲ್ಮೆಟ್ ಧರಿಸದವರ ವಿರುದ್ಧ ದಂಡ ಹಾಕುವ ಪೊಲೀಸರು ಇದನ್ನೆಲ್ಲ ನೋಡಿ ಯಾಕೆ ಕ್ರಮ ತೆಗೆದುಕೊಳ್ತಿಲ್ಲ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಅದೆಷ್ಟೇ ಅರ್ಜೆಂಟ್ ನಮಗಿರಲಿ, ambulance ಬಂದಾಗ ಅವ್ರಿಗೆ ಸ್ವಲ್ಪ ಜಾಗೆ ಕೊಡೋಣ. ಒಂದು ಜೀವ ಉಳಿಸೋಕೆ ನಾವೆಲ್ಲರೂ ಕೈಮೀರಿ ಪ್ರಯತ್ನಿಸೋಣ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.